ಕೊನೆಯದಾಗಿ ಎರಡು ಅಂಶಗಳ ಬಗ್ಗೆ ಮಾತ್ರ ನಾನು ಮಾತನಾಡ್ತೀನಿ. ಎರಡು ಅಂಶ ಏನು ಅಂತ ಅಂದ್ರೆ, ಒಂದು ಕಾನೂನಾತ್ಮಕವಾದ ಅಂಶ. ಕಾನೂನಿನ ಪ್ರಕಾರ ಇವಾಗ ಹೇಳ್ತಾ ಇದ್ದೇನೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಎರಡು ಸುಪ್ರಸಿದ್ಧ ಜಡ್ಜ್ಮೆಂಟ್ಗಳನ್ನ ಕೊಟ್ಟು 10 ವರ್ಷ ಆಗಿದೆ. ಒಂದು 4 ವರ್ಷ ಆಗಿದೆ, ಮತ್ತೊಂದು 10 ವರ್ಷ ಆಗಿದೆ. RC Gupta ಮತ್ತೆ ಸುನೀಲ್ ಕುಮಾರ್ ಪ್ರಕರಣ, ಈ ಎರಡು ಪ್ರಕರಣಗಳನ್ನ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ಹಲವಾರು ಹೈಕೋರ್ಟ್ಗಳು, ತಮಿಳುನಾಡಿನ ಮಧುರೈ ಹೈಕೋರ್ಟು ಮತ್ತೆ ವೆಸ್ಟ್ ಬೆಂಗಾಲ್ ಕಲ್ಕಟ್ಟ ಹೈಕೋರ್ಟು, ಈ ಎರಡು ಉಚ್ಚ ನ್ಯಾಯಾಲಯಗಳು ಜಡ್ಜ್ಮೆಂಟ್ ಕೊಟ್ಟು ಈಗಾಗಲೇ ತೀರ್ಪು ನೀಡಿದವೆ. ಆ ತೀರ್ಪಿಗೆ ಸಂಬಂಧಪಟ್ಟಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಕೂಡ ಒಂದು ರಿವ್ಯೂ ಪಿಟಿಷನ್ ಏನ್ ಹೇಳಿದ್ದಾರೆ ಅಂತಂದ್ರೆ, ನಾವು ಕೊಟ್ಟಿರ್ತಕ್ಕಂಥ ತೀರ್ಪು ಕ್ರಮಬದ್ಧವಾಗಿದೆ ಅಂತ ಹೇಳಿ ಆ ರಿವ್ಯೂ ಪಿಟಿಷನ್ ಪೆಂಡಿಂಗ್ ಇದೆ. ಅದು ಮೊನ್ನೆ 18ನೇ ತಾರೀಕು ವಿಚಾರಣೆಗೆ ಬರಬೇಕಾಗಿತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಕಾರಣಾಂತರದಿಂದ ಅದು ಮುಂದಕ್ಕೆ ಹೋಗಿದೆ. RC Gupta contempt petition ಇನ್ನ ಕೂಡ ಪೆಂಡಿಂಗ್ ಇದೆ. ಹಲವಾರು ಉಚ್ಚ ನ್ಯಾಯಾಲಯಗಳಲ್ಲಿ ಸಾವಿರಾರು ರಿಟ್ ಅರ್ಜಿಗಳನ್ನ ದಾಖಲು ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲೂ ಕೂಡ 5,000 ರಿಟ್ ಅರ್ಜಿ ಬಾಕಿ ಇದೆ. ಇವೆಲ್ಲವೂ ಕೂಡ ತೀರ್ಮಾನಕ್ಕೆ ಬರುತ್ತೆ. ಅಧಿಕಾರಿಗಳು ತಿಳ್ಕೊಂಡಿರ್ಬೋದು ನಾವು ಏನ್ ಮಾಡಿದ್ರು ಜಯಿಸ್ತೀವಿ ಅಂತ ಹೇಳಿ. ಯಾವುದೇ ಕಾರಣದಲ್ಲಿ ಅಧಿಕಾರಿಗಳು ಗೆಲ್ಲಕ್ ಸಾಧ್ಯ ಇಲ್ಲ. ಅಧಿಕಾರಿಗಳಿಗೆ ಕಷ್ಟ ಕಟ್ಟಿಟ್ಟ ಬುತ್ತಿ, ಜೈಲ್ಗೆ ಹೋಗ್ಬೇಕಾಗುತ್ತೆ. ನಾನು ಅಧಿಕಾರಿಗಳ ಮುಂದೆ ಲಾಸ್ಟ್ ಮೀಟಿಂಗ್ ಅಲ್ಲಿ ಹೇಳಿದೀನಿ, ನೀವು ಜೈಲ್ಗೆ ಹೋಗ್ಬೇಕಾಗತ್ತೆ, ನ್ಯಾಯಾಲಯದ ತೀರ್ಪನ್ನ ಅನುಷ್ಠಾನಗೊಳಿಸಲಿಲ್ಲ ಅಂತ ಅಂದ್ರೆ ನಿಮ್ಗೆ ಜೈಲು ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥ ಮಾತನ್ನ ಹೇಳಿದೀನಿ. ಸ್ನೇಹಿತರೆ, ಇಷ್ಟೊಂದು ಉರಿ ಬಿಸಿಲಿನಲ್ಲಿ ಇಷ್ಟೊಂದು ಜನ, ನೂರಾರು ಜನ ನಮ್ಮ EPS ನಿವೃತ್ತರು ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಆದ್ರೆ ನಮ್ಮ ಏನು ನಿವೃತ್ತರ ಆ ಅಹವಾಲ್ ಏನಿದೆ, ನಮ್ಮ ಒಂದು ಶಾಪ ಅಧಿಕಾರಿಗಳು ಮತ್ತೆ ಕೇಂದ್ರ ಸರ್ಕಾರಕ್ಕೆ ತಟ್ಟದೇ ಇರಲ್ಲ. ಅವ್ರು ತಿಳ್ಕೊಂಡಿರ್ಬೋದು ನಾವು ಮಾಡಿದ್ದೆಲ್ಲ ಸರಿ ಅಂತ ಹೇಳಿ, ಆದ್ರೆ ಇದು ಯಾವತ್ತಿಗೂ ಕೂಡ ಒಳ್ಳೇದಾಗಲ್ಲ. ಜೊತೆಗೆ ಇನ್ನೊಂದು ಹೇಳ್ತಾ ಇದ್ದೀನಿ, ಅವರ ಉದ್ದೇಶ ಈಗಾಗಲೇ ಸ್ಪಷ್ಟವಾಗಿದೆ. ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ. ಕೇವಲ ಇನ್ನು 5-6 ವರ್ಷ ತೆಗೆದ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ, ಯಾರು ಇರಲ್ಲ. EPS ಪಿಂಚಣಿದಾರರು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ ಈಗಾಗಲೇ ಅವರೆಲ್ಲ 75-80 ವರ್ಷ ದಾಟಿದ್ದಾರೆ, ವಯೋಸಹಜ ಕಾಯಿಲೆ ಇದೆ, ವೃದ್ಧಾಪ್ಯ ಇದೆ. ಈ ಎಲ್ಲ ಕಾರಣಗಳಿಂದ ಈ ಏನು ಅಧಿಕಾರಿಗಳ ಒಂದು ಆಟಾಟೋಪ ಏನಿದೆ, ಇದು ಇನ್ನು ಮುಂದೆ ನಡೆಯಕ್ ಬಿಡಲ್ಲ. ಈ ಬಜೆಟ್ ಅಧಿವೇಶನದವರೆಗೆ ಮಾತ್ರ ನಾವು ಕಾಯ್ತೀವಿ. ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ನಮ್ಮ ಸಂಸದರು ಈ ಸಾರಿ ಧ್ವನಿ ಎತ್ತಬೇಕು, ನಮ್ಮ ಕಷ್ಟ ಸುಖಗಳನ್ನ ಅವರು ಪ್ರಶ್ನೆ ಮಾಡ್ಬೇಕು, ನ್ಯಾಯ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಮಾಡ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಇದೇ ಲಾಲ್ಬಾಗ್ ಮೀಟಿಂಗ್ ಇದೆ. ಯಾಕೆಂದ್ರೆ ಲಾಲ್ಬಾಗ್ ಮೀಟಿಂಗು ನಮ್ಮ ಚಿಂತನಾ ಮಂಥನ ಸಭೆ, ಫೆಬ್ರವರಿ 1ನೇ ತಾರೀಕು ಬಜೆಟ್ ದಿನ ಇದನ್ನೇ ನಮ್ಮ ಲಾಲ್ಬಾಗ್ ಮೀಟಿಂಗು 98ನೇ ಒಂದು ಮಾಸಿಕ ಸಭೆ ಲಾಲ್ಬಾಗ್ ಅಲ್ಲಿ ನಡೆಯುತ್ತೆ. ಅವತ್ತಿನ ದಿವಸ ಎಲ್ಲರೂ ದಯವಿಟ್ಟು ಬನ್ನಿ. ಹಲವಾರು ಕಾರ್ಮಿಕ ಮುಖಂಡರು ಕೂಡ ಕರೆಸ್ತಾ ಇದ್ದೀವಿ. ಕಾರ್ಮಿಕ ಮುಖಂಡರು ಅವರು ರಿಟೈರ್ ಆಗಿರೋರು, ಅವರ ಅನುಭವ, ಅವರ ಒಂದು ಇದರ ಚಿಂತನೆ ಬಗ್ಗೆ ಸಾಕಷ್ಟು ಮಾತನಾಡ್ತಾರೆ. ಇವತ್ತು ಶ್ರೀಮತಿ ಉಮಾ ಅವರು ಬಂದಿದ್ರು. ಉಮಾ ಅವರು ಕೂಡ ಅವರ ಎಲ್ಲಾ ಒಂದು ಅನುಭವಗಳನ್ನು ಕೂಡ ಹೇಳಿದ್ದಾರೆ. ಯಾಕಂದ್ರೆ ಅವರು ಒಂದು ಈ ರಂಗಭೂಮಿ ಕಲಾವಿದರು, ಜೊತೆಗೆ ಈ ಒಂದು ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಿ ನಿರೂಪಣೆ ಮಾಡತಕ್ಕಂಥದ್ದನ್ನ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಒಂದು ಪ್ರತಿಭಾವಂತ ನೌಕರರು. ಈ ಒಂದು ನೌಕರರು ಬಂದು ಕೂಡ ಮಾತನಾಡಿದರೆ ನಾವು ಕೂಡ ಸಾಕಷ್ಟು ಅಂಶಗಳ ಬಗ್ಗೆ ನಿಮಗೆ ಅರಿವು ಮತ್ತು ಜಾಗೃತಿ ಮೂಡಿಸಿದ್ದೇವೆ. ಈ ಒಂದು ಹೋರಾಟ ಏನಿದೆ, ಈ ಹೋರಾಟನ ನಾವು ನಿಲ್ಸಲ್ಲ. ಯಾಕೆ ಅಂತಂದ್ರೆ ಬಜೆಟ್ ನೋಡ್ತೀವಿ, ನೋಡಿ ಆದ್ಮೇಲೆ ನಮ್ಮ ಒಂದು ಇದು ಏನು ಕಾನೂನು ಕೈ ತಗೊಳ್ಳೋದು. ಈಗ ನಮ್ಮ ಬ್ರಹ್ಮಚಾರಿ ಅವರು ಹೇಳಿದ್ರು, ನಾವು ಕಾನೂನು ಕೈ ತಗೊಳ್ತೀವಿ ಅಂತ ಹೇಳಿ. ನಾವು ಕಾನೂನು ಕೈ ತಗೊಳ್ತೀವಿ. ಅದು ಮುಂದಿನ ದಿನಗಳಲ್ಲಿ ಇದುವರೆಗೂ ನಾವು ಶಾಂತಿಯುತ ಹೋರಾಟ ಮಾಡಿದ್ದೀವಿ. ಏನು ಅಹಿಂಸಾತ್ಮಕವಾಗಿ ನಾವು ಈ ಸ್ವತಂತ್ರ ಯೋಧರು ಹಿಂದೆ 300 ವರ್ಷಗಳ ಕಾಲ ಹೋರಾಟ ಮಾಡಿದ್ರಲ್ಲ, ಆ ರೀತಿ ನಾವು ಅಹಿಂಸಾತ್ಮಕ ಹೋರಾಟ ಮಾಡಿದ್ದೇವೆ. ಆದ್ರೆ ಮುಂದಿನ ದಿನಗಳಲ್ಲಿ ಅಹಿಂಸಾತ್ಮಕ ಹೋರಾಟನ ಕೈಬಿಟ್ಟು ನಾವು ನಮ್ಮದೇ ಆದ ಹೋರಾಟನ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥದ್ದನ್ನ ನಾನು ಈ ತುಂಬಿದ ಸಭೆಯಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಬಜೆಟ್ ಅಧಿವೇಶನದವರೆಗೂ ನಾವು ಕಾಯ್ದು ನಮ್ಮ ಹೋರಾಟಕ್ಕೆ ಸಿದ್ಧ ಆಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಈಗ ಈ ಮನವಿ ಪತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅಧಿಕಾರಿಗಳು ಬರ್ತಾ ಇದ್ದಾರೆ. ಬಂದು ಕೊಟ್ಟಾದ್ಮೇಲೆ ಅಧಿಕಾರಿಗಳನ್ನ ನಾನು ಇವಾಗ ಪ್ರಶ್ನೆ ಮಾಡ್ತೀನಿ ಸ್ನೇಹಿತರೆ.